Hi friends, welcome back to Preethiashu YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನ ಆಯಿತು ಲಾಗ್ ಮಾಡಿ ಹಾಕೋಕ್ಕಾಗ್ತಾಯಿಲ್ಲ. ಡೈಲಿ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋ ಕಾರಣದಿಂದ ಡೈಲಿ ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ಇವತ್ತು ಹಾಗೆಯೇ ಈವ್ನಿಂಗು ಸ್ವಲ್ಪ ಹೊರಗಡೆ ಹೋಗೋದಿತ್ತು ಅಂತ ಲಾಗ್ ಸ್ಟಾರ್ಟ್ ಮಾಡಿದೆ. ಡೈಲಿ ಮನೇಲಿರೋದನ್ನೇ ಹಾಕೋಕ್ಕೂ ಅಷ್ಟು ಚೆನ್ನಾಗಿ ಅನಿಸಲ್ಲ, ಹಾಗಾಗಿ ಸ್ವಲ್ಪ ಔಟ್ಸೈಡ್ ಹೋಗೋ ವೀಡಿಯೋಸ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಮಾಡಿರಲಿಲ್ಲ. ಇವತ್ತು ಮಗಳು ಕರ್ಕೊಂಡು ನಾನು ಕೆ ಎಫ್ ಸಿಗೆ ಹೋಗಿದ್ದು. ತುಂಬ ದಿನ ಆಗಿತ್ತು, ಅವ್ರ ಅಪ್ಪನೂ ಕೂಡ ಊರಿಗೆ ಹೋಗಿದ್ದರು, ಏನೂ ತಿಂದಿರಲಿಲ್ಲ ಅವಳು ಔಟ್ಸೈಡು. ಹಾಗಾಗಿ ಕೆ ಎಫ್ ಸಿ ತಿನ್ನೋಣ ಅಂತ ಹೊರಗಡೆ ಕರ್ಕೊಂಡೋಗಿದ್ದೆ. ಅಲ್ಲಿಂದ ಹಾಗೆ ನಮ್ಮ ಮನೆ ಹತ್ರ ಇರೋ ಯೂಟ್ಯೂಬರ್ ಸಹನಕ್ಕರ್ ಮನೆಗೆ ಹೋಗ್ತಾ ಇದ್ದೀನಿ. ಅವ್ರ ಮಮ್ಮಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದೇ ಕಾರಣದಿಂದ ಹೋಗ್ತಾ ಇದ್ದೀನಿ. ಇಲ್ಲಿ ಬೇಕ್ರಿಲಿ ಏನೂ ತಿಂಡಿ ತಗೊಳ್ಳಿಲ್ಲ, ಹಾಗೆ ಶಾಪಲ್ಲಿ ಪಾಪರಿದ್ದಾರೆ ಅಂತ ತಿಂಡಿ ತಗೊಂಡೆ. ಹಾಗೆ ಸಹನಕ್ಕನ ಮೀಟ್ ಮಾಡಿದೆ, ತುಂಬ ಖುಷಿ ಆಯಿತು ಅವ್ರು ಮೀಟ್ ಮಾಡಿದ್ದು. ಅವ್ರ ಮಮ್ಮಿನೂ ಕೂಡ ತುಂಬ ಒಳ್ಳೆಯವರು, ಹಾರ್ಟ್ಲಿ ತುಂಬ ಇಷ್ಟ ಆದರು ನನಗಂತೂ.
ಹಾಯ್ ಫ್ರೆಂಡ್ಸ್, ಕೆಲವಷ್ಟು ಜನಕ್ಕೆ ಗೊತ್ತಿರುತ್ತೆ ನಾನು ಸಹನಾ ಅಂತ. ಪ್ರೀತಿಯವರು ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿದ್ದಾರೆ ಹೊಸದಾಗಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಇವ್ರಿಗೆ ಸಪೋರ್ಟ್ ಮಾಡಿ, ತುಂಬ ಚೆನ್ನಾಗಿ ಮಾಡ್ತಾರೆ. ಇವ್ರದ್ದು ಒಂದು ಚಿಕ್ಕ ಮಗು ಇದೆ, ಪುಟಾಣಿ ಮಗು ಇದೆ, ತುಂಬ ಕ್ಯೂಟಾಗಿದೆ. ಡೈಲಿ ವ್ಲಾಗ್ಸ್ ಹಾಕ್ತಾರೆ, ಆದಷ್ಟು ಸಪೋರ್ಟ್.
ನೋಡಿದ್ರಲ್ಲ ಫ್ರೆಂಡ್ಸ್, ಸಹನಕ್ಕ ಯಾವ ರೀತಿ ನನ್ನ ಬಗ್ಗೆ ಇಂಟ್ರಡ್ಯೂಸ್ ಮಾಡಿಕೊಟ್ರು, ತುಂಬ ಖುಷಿ ಆಯಿತು. ಯಾರು ಯೂಟ್ಯೂಬರ್ಸ್ ಈ ಥರ ಮಾಡಲ್ಲ, ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ. So sweet of you sister, ತುಂಬ thanks. ಹಾಗೆ ಮನೆಗೆ ಬಂದೆ ರಿಟರ್ನು. ಅಷ್ಟರಲ್ಲೇ ಅವ್ರ ಪಪ್ಪ ಬಂದಿರು, ಯುಕ್ತಿ ಪಪ್ಪ. ಎಷ್ಟು ಖುಷಿ ಪಡ್ತಾ ಇದ್ದಾಳೆ ಅಂದರೆ, ಅವ್ರು ತ್ರೀ ಡೇಸ್ ಆಗಿತ್ತು ಊರಿಗೆ ಹೋಗಿ ಅಷ್ಟೇ. ತುಂಬ ಮಿಸ್ ಮಾಡ್ಕೊತಾ ಇದ್ಲು. ಅವಳಿಗೆ ಅವ್ರ ಅಪ್ಪ ಅಂದರೆ ತುಂಬ ಇಷ್ಟ. ಸೊ ಫೋರ್ ಇಯರ್ಸ್ ಫೋರ್ ಇಯರ್ಸಿಂದನೂ ನಾವು ಅವಳನ್ನು ತುಂಬ ಮುದ್ದಾಗಿ ಸಾಕಿರೋದು. ಅವಳಿಲ್ಲ ಅಂದರೂ ನಮಗೆ ಇರೋಕ್ಕಾಗಲ್ಲ, ಮತ್ತು ಬಟ್ ಅವಳಿಗೆ ಅವ್ರ ಪಪ್ಪ ಇಲ್ಲ ಅಂದರೆ ಅವಳಿಗೆ ಇರೋಕ್ಕಾಗಲ್ಲ. ಸೊ ಅವಳು ಮುದ್ದಿನ ಅಪ್ಪನ ಮಗಳು. ಹಾಗೆಯೇ ಊರಿಂದ ಹಸ್ಬೆಂಡು ಕೂಡ ಏನೇನೋ ತಗೊಬಂದಿದ್ರು. ಹಾಗೆ ಸ್ವಲ್ಪ ನಾನು ಕೂಡ ತೆಗ್ದು ನೋಡ್ತಾ ಇದ್ದೀನಿ. ಮಾವಿನ ಹಣ್ಣು ತಂದಿದ್ದರು, ಮತ್ತು ಮಾವಿನ ಹಣ್ಣು ಊರಿಂದ ತಂದರೆ ಚೆನ್ನಾಗಿರುತ್ತೆ. ಮತ್ತು ಇದು ನಮ್ಮ ಮನೆ ಹತ್ರ ಇರೋದೇ ಪೈನಾಪಲ್ಲು. ಮತ್ತು ಮನೆಯಿಂದ ಸ್ವಲ್ಪ ಕಾಫಿ ಪೌಡರ್ ಮಿಲ್ ಮಾಡಿಸ್ಕೊಂಬಂದಿದ್ದಾರೆ. ನಾವು ಯಾವಾಗಲೂ ತರಲ್ಲ ಊರಿಂದ, ಇವಾಗ ಅಂದರೆ ಹೋಗಿದ್ರಲ್ಲ ಅಂತ ಕಾಫಿ ಪೌಡರ್ ತಂದೆ, ಇಲ್ಲಿ ಅಷ್ಟು ಚೆನ್ನಾಗಿ ಸಿಗಲ್ಲ. ಮತ್ತು ಊರಿಂದ ಕೆಸ, ಇದು ನನ್ನ ಫೇವ್ರೇಟ್ ಕೆಸ. ಮತ್ತು ಇದು ಜೀರಿಗೆ ಮೆಣಸಿನ್ಕಾಯಿ. ಕೆಸಿನ ಸಾಂಬಾರು ತಿಂದು ತುಂಬ ದಿನ ಆಗಿತ್ತು, ಅದು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ ಯಾವ ರೀತಿ ಮಾಡೋದು ಅಂತ. ಹಾಗೆ ಸ್ವಲ್ಪ ರೈಸ್ ಮಾಡಿಬಿಟ್ಟು ಸಾಂಬಾರಿತ್ತು. ಮತ್ತು ಗುಂಡನ ಜೊತೆ ಆ ಪಕ್ಕದ ಮನೆ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಎಷ್ಟು ಚೆನ್ನಾಗಿ ಅವ್ರ ಜೊತೆ ಆಟ ಆಡ್ತಾಯಿದ್ದಾರೆ ನೀವೇ ನೋಡಿ.
Good job.
ಗುಂಡು ಎಲ್ಲಿ ಪಪ್ಪ ಯಾಡು ತಾಯ್ಮರೇ ಬಾಯ್ಲಿ.
ಫ್ರೆಂಡ್ಸ್, ಇವಾಗ ನಮ್ಮ ಪಾಪುಗೆ ಟೆನ್ ಮಂತ್ಸ್ ಇರೋ ಕಾರಣದಿಂದ ನಾನು ಸ್ವಲ್ಪ ಅನ್ನ ತಿನ್ನಿಸ್ತಾ ಇದ್ದೀನಿ. ಅನ್ನನ ನೀವು ಸೋನಾ ಅಕ್ಕಿಯಲ್ಲಿ ತಿನ್ನಿಸ್ಬೇಡಿ, ಸೊಸೈಟಿ ಅಕ್ಕಿಲೇ ಚೆನ್ನಾಗಿ ಸ್ಮ್ಯಾಶ್ ಮಾಡಿ, ಚೆನ್ನಾಗಿ ಬೆಂದಿರುತ್ತೆ ಅದು ಕೂಡ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅದಕ್ಕೆ ಸ್ವಲ್ಪ ಹಾಲು ಆ್ಯಡ್ ಮಾಡಿಕೊಂಡು ತಿನ್ನಿಸಿ. ಏನು ಶೀತ ಆಗಲ್ಲ, ಏನೂ ಆಗಲ್ಲ. ನಮ್ಮ ಪಾಪುಗೆ ನಾನು ತಿನ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅವನು ಕೂಡ ತುಂಬ ಇಷ್ಟಪಟ್ಟು ತಿಂತಾನೆ ರೈಸು. ಸೊ ನಾನು ಕೂಡ ಇದನ್ನು ಟೆನ್ ಮಂತ್ಸ್ ಆದಮೇಲೆ ತಿನ್ನಿಸ್ತಾ ಇರೋದು. ನೀವು ಕೂಡ ಟೆನ್ ಮಂತ್ಸ್ ಆದಮೇಲೆ ಸ್ಟಾರ್ಟ್ ಮಾಡಿ, ಏನೂ ಆಗಲ್ಲ. ಸೊ ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನನಗೂ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡಿ.